ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದಿಷ್ಟು 1 ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳನ್ನು ನೋಡ್ಕೊಂಬರೋಣ. ಇದು 3 ಗ್ರಾಮ್ ಗೋಲ್ಡ್ ಗುಂಡಿನ ಹಾರ. ಮಧ್ಯದಲ್ಲಿ ನಲ್ಲಿಕಾಯಿ ಗುಂಡನ್ನು ಕೊಟ್ಟಿದ್ದಾರೆ, ಮೇಲೆ ಒಂಥರ ಗೋಲ್ಡ್ ಗುಂಡು ಕೊಟ್ಟು ಅದಕ್ಕೆ ಡಿಸೈನ್ ಕೊಟ್ಟಿದ್ದಾರೆ. ಆ ನಂತರ ಕರ್ಬೂಜದ ಗುಂಡುಗಳನ್ನು ಹಾಕ್ತಾ ಹೋಗಿದ್ದಾರೆ ನೋಡಿ. ಇದೆಲ್ಲವೂ ಕೂಡ ಪ್ಲಾಸ್ಟಿಕ್ ಗುಂಡುಗಳಲ್ಲ, ಕಾಪರ್ ಸೆಟ್ ಮೇಲೆ ಗೋಲ್ಡ್ ಪಾಲಿಶನ್ನು ಕೊಟ್ಟಿರೋದು. ಇದಕ್ಕೆ ನಾವು 2 ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಇದ್ರ ಬೆಲೆ 650 ರುಪೀಸ್ ಆಗುತ್ತೆ. ಬರೀ 650 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇದರಲ್ಲಿ ಎರಡು ಕಲರ್ ಇದೆ, ಗ್ರೀನು ಮತ್ತು ನೇವಿ ಬ್ಲೂ ಅಲ್ಲಿ ಬಂದಿದೆ ನೋಡಿ. ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ. ಆನಂತರ ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಡ್ಯಾಮೇಜ್ ಆದರೆ ನಾವು ವ್ಯಾರಂಟಿ ಕೊಡೋದಿಲ್ಲ, ಓನ್ಲಿ ಕಲರಿಗೆ ಮಾತ್ರ ನಾವು ವ್ಯಾರಂಟಿ ಕೊಡ್ತೀವಿ. ನೆಕ್ಸ್ಟು ಡಿಸೈನು ಇದು ಪಂಚಲೋಹದ ಸೆಟ್ಟು ನೋಡಿ, ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ಈ ಪದಕಕ್ಕಂತೂ ತುಂಬ ಜನ ಡಿಮ್ಯಾಂಡ್ ಮಾಡಿದರು. ಆ ಪದಕಕ್ಕೆ ಸ್ನೇಕ್ ಡಿಸೈನ್ ಚೈನ್ ಕೂಡ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಸ್ಮೂತಾಗಿದೆ ನೋಡ್ಬೋದು. ಅದಕ್ಕೆ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರುತ್ತೆ, ಪುಷಪ್ ಟೈಪಲ್ಲಿ ಇರೋದಿಲ್ಲ. ಇದಕ್ಕೆ ನಾವು ಒಂದು ವರ್ಷ ವ್ಯಾರಂಟಿ ಕೊಡ್ತೀವಿ. ಇದು ಕಿವಿ ಓಲೆ ಮತ್ತು ಚೈನು, ಪದಕ ಎಲ್ಲವೂ ಸೇರಿಬಿಟ್ಟು ಬರೀ 900 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟು ಡಿಸೈನು ಪಂಚಲೋಹದ ಕಿವಿ ಓಲೆಗಳು ನೋಡಿ, ದಿಟ್ಟು ಚಿನ್ನದ ಥರನೇ ಇದೆ. ಇದರಲ್ಲಿ ಸ್ಟೋನ್ ಕೂಡ ಕೊಟ್ಟಿದ್ದಾರೆ, ಪಿಂಕು ಮತ್ತು ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಕೆಳಗಡೆ ಗೋಲ್ಡ್ ಗುಂಡನ್ನು ಫಿನಿಶಿಂಗ್ ಕೊಟ್ಟಿದ್ದಾರೆ. ಇದಕ್ಕೆ ಗೋಲ್ಡ್ಗೆ ಯಾವ ಥರ ಹಿಂದೆ ತಿರುಪ ಬರುತ್ತೆ ಅದೇ ಥರ ತಿರುಪವನ್ನು ಕೊಟ್ಟಿರ್ತಾರೆ. ಹಾಗಾಗಿ ಇದು ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ ನೋಡಿ. ಇದಕ್ಕೆ ಒಂದು ವರ್ಷ ವ್ಯಾರಂಟಿ ಕೊಡ್ತೀವಿ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದ್ರ ಬೆಲೆ 199 ರುಪೀಸ್ ಆಗುತ್ತೆ. ಬರೀ 199 ರೂಪಾಯಿಗೆ ಕೊಡ್ತಾ ಇದ್ದೀವಿ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೀವು ಯಾವುದೇ ಒಂದು ಐಟಮ್ಸ್ ತೊಗೊಂಡ್ರು ಕೂಡ ನಾವು ಪ್ಯಾಕ್ ಮಾಡಿದ ಕಳಿಸಿದ ನಂತರ ನೀವು ಓಪನ್ ಮಾಡಬೇಕಾದ್ರೆ ದಯವಿಟ್ಟು ವಿಡಿಯೋ ಮಾಡಿಬಿಟ್ಟು ಕಳಿಸಿ. ನಾವು ಕಳಿಸಿರುವಂಥ ಐಟಮ್ ಏನಾದರೂ ಡ್ಯಾಮೇಜ್ ಆಗಿದ್ದರೆ ಖಂಡಿತವಾಗ್ಲೂ ನಾವು ರಿಟರ್ನ್ ತೊಗೊಂಡು ಅದೇ ಥರ ಐಟಮ್ಸ್ನ ಕೊಟ್ಟು ಕಳಿಸ್ತೀವಿ. ಆದರೆ ನೀವು ಓಪನಿಂಗ್ ವಿಡಿಯೋ ಮಾಡಿದರೆ ಮಾತ್ರ ನಾವು ಎಕ್ಸ್ಚೇಂಜ್ ಮಾಡ್ತೀವಿ, ಇಲ್ಲತ್ತಂದರೆ ಮಾಡೋದಿಲ್ಲ. Next design 2 gram gold necklace cum choker ನೋಡಿ. ಇದು ಅಂತೂ ತುಂಬ ಬೇಡಿಕೆ ಇರುವಂಥ ಒಂದು ಸೆಟ್ಟು ನೋಡಿ, ತುಂಬ ಚೆನ್ನಾಗಿದೆ. ಇದರಲ್ಲಿ ಗ್ರೀನ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ, ಪಿಕಾಕ್ ಬಂದುಬಿಟ್ಟು ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಕಣ್ಣಿಗೆ ಮಾತ್ರ ಕೆಳಗಡೆ ಪರ್ಲ್ ಕೂಡ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ಇದ್ರ ಬೆಲೆ 850 ಆಗುತ್ತೆ, ಬರೀ 850 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಹಾಗೆ ಅದಕ್ಕೆ ದಪ್ಪದಾಗಿರುವಂಥ ಪಟ್ಟಿ ಚೈನ್ ಕೂಡ ಕೊಟ್ಟಿದ್ದಾರೆ. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದೆ ನೋಡಿ. ಕಿವಿ ಓಲೆಗಳು ಎಷ್ಟು ಮುದ್ದಾಗಿದ್ದಾವೆ ನೋಡ್ಬೋದು. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ನೆಕ್ಸ್ಟು ಡಿಸೈನು ಪಂಚಲೋಹದ ಅವಲಕ್ಕಿ ಸರ ನೋಡಿ. ಅವಲಕ್ಕಿ ಡಿಸೈನಲ್ಲಿ ಇದು ಒಂದು ಕೂಡ ನೋಡಿ, ತುಂಬ ಚೆನ್ನಾಗಿದೆ ಡಿಸೈನು.
ಅವಾಗೆಲ್ಲ ಅಜ್ಜಿಯರು ಹಾಕ್ಕೋತಾ ಇದ್ರು, ಇವಾಗ ಮತ್ತೆ ಟ್ರೆಂಡಲ್ಲಿದೆ ನೋಡಿ, ತುಂಬ ಚೆನ್ನಾಗಿದೆ. ಇದಕ್ಕೂ ಗೋಲ್ಡ್ಗೂ ಯಾವುದು ವ್ಯತ್ಯಾಸ ಕೂಡ ಗೊತ್ತಾಗೋದಿಲ್ಲ, ಆ ಥರ ಫಿನಿಶಿಂಗ್ ಕೂಡ ಕೊಟ್ಟಿರ್ತಾರೆ. ಇದ್ರ ಬೆಲೆ 800 ರೂಪಾಯಿ ಆಗುತ್ತೆ. ಜಸ್ಟ್ 800 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಒಂದು ವರ್ಷ ವ್ಯಾರಂಟಿ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ಸಿಂಗಲ್ ಎಳೆ ಅಲ್ಲ ರೀ, ಡಬಲ್ ಎಳೆಯಲ್ಲಿದೆ ನೋಡ್ಬೋದು. ನೋಡಿ ಯಾವ ಥರ ಫಿನಿಶಿಂಗ್ ಇದೆ ಅಂತ ಹೇಳ್ಬಿಟ್ಟು. ಇದೇನಾದರೂ ನಿಮಗೆ ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ದಯವಿಟ್ಟು ಕಾಲ್ ಮಾಡೋಕ್ಕೆ ಹೋಗಬೇಡಿ, ವಾಟ್ಸಪ್ಪಲ್ಲಿ ಮಾತ್ರ ನೀವು ಮೆಸೇಜ್ ಮಾಡಿ. ನೆಕ್ಸ್ಟು ಡಿಸೈನು ರಾಣಿ ಗೋಲ್ಡ್ ಬ್ರ್ಯಾಂಡ್ ಬಳೆಗಳು ನೋಡಿ, ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ಇದರಲ್ಲಿ 6 ಬಳೆಗಳು ಬಂದಿದ್ದಾವೆ ನೋಡಿ. ನಿಮಗೆ 6 ಬಳೆಗಳು ಬೇಡ ಅಂತಂದರೆ ನೀವು 3 ಬಳೆಗಳನ್ನು ಕೂಡ ತೊಗೋಬೋದು. ಇದರಲ್ಲಿ ಸೈಜು 2.4, 2.6, 2.8 ಈ 3 ಸೈಜಲ್ಲಿ ನಿಮಗೆ ಬಳೆಗಳು ಸಿಗುತ್ತೆ. ನೀವು ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಗಾಜಿನ ಬಳೆ ಏನಿರುತ್ತೆ ನೋಡಿ, ಅದಕ್ಕಿಂತ ಸ್ವಲ್ಪ ದೊಡ್ಡ ಸೈಜಲ್ಲಿ ಈ ಬಳೆಗಳನ್ನು ಆರ್ಡ್ರ್ ಮಾಡಿ, ಅಂದರೆ ಕರೆಕ್ಟ್ ಆಗ್ತವೆ. ಇದ್ರ ಬೆಲೆ 3 ಬಳೆ ತೊಗೊಂಡ್ರೆ 400 ರೂಪಾಯಿ ಆಗುತ್ತೆ. 6 ಬಳೆನೂ ಬೇಕಂದರೆ 800 ರೂಪಾಯಿ ಆಗುತ್ತೆ. ನಿಮ್ಗೆ ಯಾವುದು ಸೈಜ್ ಬೇಕೋ ಹಾಗೆ ನಿಮಗೆ ಎಷ್ಟು ಬಳೆಗಳು ಬೇಕು ಅಂತ ನೋಡಿಬಿಟ್ಟು ತೊಗೊಳ್ಳಿ. ನೆಕ್ಸ್ಟು ಡಿಸೈನು ಪಂಚಲೋಹದ ಕಿವಿಯೋಲೆಗಳು ನೋಡಿ, ಮೇಲೆ ಸ್ಟೋನ್ ಕೊಟ್ಟಿದ್ದಾರೆ, ಕೆಳಗಡೆ ಗೋಲ್ಡ್ ಜುಮ್ಕವನ್ನು ಕೊಟ್ಟಿದ್ದಾರೆ. ಜುಮ್ಕಕ್ಕೆ ಕೆಳಗಡೆ ಒಂದು ನೋಡ್ಬೋದು ಗೋಲ್ಡ್ ಗುಂಡು ಕೊಟ್ಟಿದ್ದಾರೆ, ಅದು ಹೆಂಗೆ ಬಳಗ್ತಾ ಇದೆ ನೋಡ್ಬೋದು. ಇನ್ನು ಮೇಲೆ ಬೆಂಡೋಲಿಲಿ ನೋಡಬೇಕಾದ್ರೆ ಮಧ್ಯದಲ್ಲಿ ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ಒಂದು 5 ವೈಟ್ ಕಲರ್ ಸ್ಟೋನ್ ಕೊಟ್ಟು ಮಧ್ಯದಲ್ಲಿ ಒಂದೊಂದು ಗೆರೆ ಎಳೆದಿದ್ದಾರೆ ನೋಡಿ. ಅದು ಅಂತೂ ತುಂಬ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರುಪ ಬರುತ್ತೆ ಹಾಗೆ ತಿರುಪವನ್ನು ಕೂಡ ಕೊಟ್ಟಿರ್ತಾರೆ. ಹಾಗಾಗಿ ಇದು ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ ನೋಡಿ. ಇದು 1 ಇಂಚಿನಷ್ಟು ಬರುತ್ತೆ. ಇದಕ್ಕೆ ನಾವು 2 ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಇದ್ರ ಬೆಲೆ ಬರೀ 300 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಜಸ್ಟ್ 300 ರುಪೀಸ್ ಆಗುತ್ತೆ. ನಿಮಗೇನಾದರೂ ಇದು ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ, ಯಾಕಂದರೆ ಇದು ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟು ಡಿಸೈನು ಇವು ಕೂಡ ಪಂಚಲೋಹದ ಜುಮ್ಕಾನೆ ನೋಡಿ. ಇವು ಕೂಡ ತುಂಬ ಚೆನ್ನಾಗಿದೆ, ಆದರೆ ಪುಟ್ಟದಾಗಿದೆ ನೋಡಿ, ಒಂದು ಅರ್ಧ ಇಂಚಿನಷ್ಟು ಬರ್ಬೋದು. ಚಿಕ್ಕವ್ರು ಕೂಡ ಹಾಕ್ಕೋಬೋದು, ದೊಡ್ಡವ್ರು ಕೂಡ ಹಾಕ್ಕೋಬೋದು, ತುಂಬ ಸುಂದರವಾಗಿರುತ್ತೆ. ಮೇಲೆ ಬೆಂಡೋಲಿಲಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ಮಧ್ಯದಲ್ಲಿ ಸುತ್ತಲೂ ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರುಪ ಬರುತ್ತೆ ಹಾಗೆ ತಿರುಪವನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಜುಮ್ಕದ ಬಗ್ಗೆ ಹೇಳಬೇಕಂದ್ರೆ ಕೆಳಗಡೆ ಪ್ಲೇನ್ ಕೊಟ್ಟು 3 ಗೋಲ್ಡ್ ಗುಂಡುಗಳನ್ನು ಕೊಟ್ಟಿದ್ದಾರೆ ನೋಡಿ. ಅದು ಹೆಂಗೆ ಬಳಗ್ತಾ ಇದೆ ನೋಡ್ಬೋದು, ತುಂಬ ಚೆನ್ನಾಗಿದೆ. ಇದ್ರ ಬೆಲೆ 250 ಆಗುತ್ತೆ. ಬರೀ 250 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಎರಡೆಳೆ ಮುತ್ತಿನ ಹಾರ ನೋಡಿ, ತುಂಬ ಚೆನ್ನಾಗಿದೆ ಮುತ್ತಿನ ಹಾರ. ಅದಕ್ಕೆ ನೋಡ್ಬೋದು ಪದಕ ಕೊಟ್ಟಿದ್ದಾರೆ, ಯಾವ ಥರ ಡಿಸೈನ್ ಇದೆ ಅಂತ ಹೇಳ್ಬಿಟ್ಟು. ಮಧ್ಯದಲ್ಲಿ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟಿದ್ದಾರೆ. ಅದ್ರ ಸುತ್ತಲೂ ವೈಟ್ ಕಲರ್ ಸ್ಟೋನ್ ಕೊಟ್ಟು ಅದ್ರ ಸುತ್ತಲೂ 2 ಲೇಯರಲ್ಲಿ ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಅದ್ರ ಸುತ್ತಲೂ ಮತ್ತೆ ವೈಟ್ ಪರ್ಲರ್ ಕೊಟ್ಟಿದ್ದಾರೆ ನೋಡಿ. ಮೇಲೆ ನೋಡೋದಾತಂದರೆ 2 ಪಿಕಾಕ್ ಡಿಸೈನ್ ಕೊಟ್ಟು ಮಧ್ಯದಲ್ಲಿ ಒಂದು ವೈಟ್ ಕಲರ್ ಸ್ಟೋನ್ ಕೊಟ್ಟು ಅದ್ರ ಮೇಲೆ ಒಂದು ಪರ್ಲ್ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಹೈಲೈಟ್ ಆಗಿ ಕಾಣಿಸ್ತಾ ಇದೆ ನೋಡಿ, ತುಂಬ ಯೂನಿಕ್ ಆಗಿದೆ ಡಿಸೈನು. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಪದಕ ಯಾವ ರೀತಿ ಬರುತ್ತೆ ನೋಡಿ, ಅದೇ ರೀತಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿರ್ತಾರೆ.
ಕಿವಿ ಓಲೆಗೆ ಹಿಂದೆ ತಿರುಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಈ ಎರಡೇ ಮುತ್ತಿನ ಹಾರ ಉದ್ದ ಬಂದುಬಿಟ್ಟು 30 ಇಂಚ್ವರೆಗೂ ಬರುತ್ತೆ. ಇದ್ರ ಬೆಲೆ 1600 ರುಪೀಸ್ ಆಗುತ್ತೆ. ಬರೀ 1600 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟು ಡಿಸೈನು ಮುತ್ತಿನ ಹಾರ ನೋಡಿ, ಐದೆಳೆ ಮುತ್ತಿನ ಹಾರ ಇದು. ಸೈಡಲ್ಲಿ ಲಕ್ಷ್ಮಿ ಅಮ್ಮನವರು ಮೋಪನ್ನು ಕೊಟ್ಟಿದ್ದಾರೆ. ಇದು ಕಲರ್ ಏನಾದರೂ ಹೋದರೆ ನೀವು ರೀಪಾಲಿಶ್ ಕೂಡ ಮಾಡಿಸ್ಕೋಬೋದು ನೋಡಿರಿ. ಈ ಮುತ್ತುಗಳಿಗೆ ಸೇಮ್ ಗೋಲ್ಡ್ಗೆ ಯಾವ ಥರ ಹಾಕ್ತಾರೆ ನೋಡಿ, ಅದೇ ಥರ ಮುತ್ತುಗಳ ಥರ ಕಾಣಿಸುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಕೂಡ ಹೊಳಿತಾ ಇದೆ ನೋಡ್ಬೋದು ನೀವು. ನಿಧಾನವಾಗಿ ಮುತ್ತುಗಳನ್ನು ಅಬ್ಸರ್ವ್ ಮಾಡಿದರೆ ಗೊತ್ತಾಗುತ್ತೆ ನಿಮಗೆ ಹೇಗಿದೆ ಅಂತೇಳ್ಬಿಟ್ಟು. ಇದರಲ್ಲಿ ಇನ್ನೊಂದಿದೆ, ಅದು ಬಂದುಬಿಟ್ಟು ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಆಗುತ್ತೆ. ಇದ್ರ ಬೆಲೆ 2500 ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇದು ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಹಾರ ನೋಡಿ, ಸ್ವಲ್ಪ ದಪ್ಪ ಸೈಜಲ್ಲಿ ಕ್ರಿಸ್ಟಲ್ ಬೀಡ್ಸನ್ನು ಕೊಟ್ಟಿದ್ದಾರೆ. ಇದು ಕೂಡ ಐದೆಳೆ ಇದೆ ನೋಡ್ಬೋದು, ತುಂಬ ಚೆನ್ನಾಗಿದೆ ನೋಡಿ. ಫಿನಿಶಿಂಗ್ ಯಾವ ರೀತಿ ಇದೆ ಅಂತೇಳ್ಬಿಟ್ಟು ಲೈಟಿನ ಬೆಳಕಿಗೆ ಆ ಕ್ರಿಸ್ಟಲ್ ಬೀಡ್ಸು ಹೆಂಗೆ ಮಿರಮಿರ ಅಂತ ಮಿಂಚ್ತಾ ಇದ್ದಾವಂತ ನೋಡ್ಬೋದು ನೋಡಿ. ಒಂದಕ್ಕಿಂತ ಒಂದು ಸೂಪರಾಗಿ ಇದೆ ಸರಗಳು ಮಾತ್ರ ಇವತ್ತಿನ ವಿಡಿಯೋದಲ್ಲಿ. ಸೈಡಲ್ಲಿ ಸೇಮ್ ಓಪನ್ನಾಗಿ ಕೊಟ್ಟಿದ್ದಾರೆ, ಲಕ್ಷ್ಮಿ ಅಮ್ಮನವ್ರ ಡಿಸೈನ್ದೇ ಕೊಟ್ಟಿದ್ದಾರೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಡ್ತೀವಿ, ಇಲ್ಲಿ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಇದ್ರ ಬೆಲೆನೂ ಕೂಡ 2500 ರೂಪಾಯಿ ಆಗುತ್ತೆ. ಜಸ್ಟ್ 2500 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. Next design 3 gram gold necklace with ಕಿವಿಯೋಲೆಗಳು ನೋಡಿ, ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ ನೋಡ್ಬೋದು. ಆ ನೆಕ್ಲೆಸ್ಗೆ ಮ್ಯಾಚ್ ಆಗೋ ಥರನೇ ಕಿವಿಯೋಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಯೂನಿಕ್ ಆಗಿದೆ ಡಿಸೈನು. ನೀವು ಬರೀ ನೆಕ್ಲೆಸ್ ಕೂಡ ತೊಗೋಬೋದು ಅಥವಾ ಕಿವಿಯೋಲೆಗಳನ್ನು ಕೂಡ ತೊಗೋಬೋದು. ಇದರಲ್ಲಿ ನಿಮಗೆ ಎರಡು ಇಷ್ಟ ಆದರೆ ಎರಡೂ ಕೂಡ ತೊಗೋಬೋದು. ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ ನೋಡಿ. ಪದಕ ನೋಡಿ ಯಾವ ಥರ ಹೊಳಿತಾ ಇದೆ ಅಂತೇಳ್ಬಿಟ್ಟು ತುಂಬ ಯೂನಿಕ್ ಡಿಸೈನ್ ಇದು ಕೂಡ. ಇದಕ್ಕೆ ರೋಪ್ ಡಿಸೈನ್ ಚೈನ್ ಕೂಡ ಕೊಟ್ಟಿದ್ದಾರೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿದ್ದಾರೆ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು. ಇನ್ನು ಕಿವಿ ಓಲೆಗಳ ಬಗ್ಗೆ ಹೇಳಬೇಕಂದ್ರೆ ಇದು ಅಂದರೆ ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ. ಇದಕ್ಕೆ ಗೋಲ್ಡ್ಗೆ ಯಾವ ಥರ ತಿರ್ಪ ಬರುತ್ತೆ ಹಾಗೆ ತಿರ್ಪವನ್ನು ಕೂಡ ಕೊಟ್ಟಿರ್ತಾರೆ. ಇದ್ರ ಬೆಲೆ ಕಿವಿ ಓಲೆ ಮತ್ತು ನೆಕ್ಲೆಸ್ ಎರಡು ಸೇರಿಬಿಟ್ಟು 900 ರುಪೀಸ್ಗೆ ಕೊಡ್ತಾ ಇದ್ದೀವಿ. ನೆಕ್ಸ್ಟು ಡಿಸೈನು ಪಂಚಲೋಹದ ನೆಕ್ ಚೈನ್ ನೋಡಿ, ತುಂಬ ಚೆನ್ನಾಗಿದೆ ಡಿಸೈನು. ಕಾಲೇಜ್ಗೆ ಹೋಗೋರಿಗೆ ಮತ್ತು ಚಿಕ್ಕ ಚಿಕ್ಕ ಮಕ್ಕಳಿಗೆ, ದೊಡ್ಡವ್ರಿಗೂ ಕೂಡ ತಾಳಿ ಚೈನ್ದಲ್ಲಿ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದರಲ್ಲಿ 4 ಕಲರನ್ನು ಕೊಟ್ಟಿದ್ದಾರೆ. ಬರೀ ವೈಟ್ ಕಲರ್ ಇದೆ, ಇನ್ನೊಂದು ಬರೀ ಪಿಂಕ್ ಕಲರ್ ಇದೆ, ಎರಡು ಮಿಕ್ಸ್ ಇರೋದು ಒಂದಿದೆ, ಇನ್ನೊಂದು ಗ್ರೀನ್ ಕಲರು, ಪಿಂಕ್ ಕಲರು ಮತ್ತು ವೈಟ್ ಕಲರ್ ಸ್ಟೋನ್ ಇಷ್ಟನ್ನು ಕೊಟ್ಟಿದ್ದಾರೆ ನೋಡಿ. ಇದರಲ್ಲಿ 4 ಕಲರ್ ಮಾತ್ರ ಬರುತ್ತೆ. ಇದ್ರ ಉದ್ದ 18 ಇಂಚ್ವರೆಗೂ ಬರುತ್ತೆ. ಇದರಲ್ಲಿ ಯಾವುದೇ ಒಂದು ತೊಗೊಂಡ್ರು ಕೂಡ ಇದ್ರ ಬೆಲೆ 360 ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೆಕ್ಸ್ಟು ಡಿಸೈನು ಪಂಚಲೋಹದ ಎರಡೆಳೆ ಮಾಂಗಲ್ಯ ಚೈನ್ ನೋಡಿ, ತುಂಬ ಚೆನ್ನಾಗಿದೆ. ಇದಕ್ಕೆ ಪಟ್ಟಿ ಚೈನ್ ಅಂತ ಕರೀತಾರೆ, TV design ಅಂತ ಕರೀತಾರೆ, ಮತ್ತು ಇನ್ನೊಂದು ಊರ್ವಶಿ ಡಿಸೈನ್ ಅಂತಾನೂ ಕರೀತಾರೆ ನೋಡಿ. ತುಂಬ ಚೆನ್ನಾಗಿದೆ. ಹಾಗೆ ಹೇಳಿದ್ರೆ ಜಾರೋಗ್ಬಿಡುತ್ತೆ, ಅಷ್ಟೊಂದು ಸ್ಮೂತಾಗಿ ಫಿನಿಶಿಂಗ್ ಕೊಟ್ಟಿರ್ತಾರೆ ನೋಡಿ. ತುಂಬ ಯೂನಿಕ್ ಆಗಿದೆ ಡಿಸೈನ್ ಮಾತ್ರ. ಇದರಲ್ಲಿ ಕ್ರಿಸ್ಟಲ್ ಬೀಡ್ಸು ಮತ್ತು ಗೋಲ್ಡ್ ಗುಂಡುಗಳನ್ನು ಕೊಟ್ಟಿದ್ದಾರೆ ನೋಡಿ. ಆ ಕಡೆ ಈ ಕಡೆ ಕ್ರಿಸ್ಟಲ್ ಬೀಡ್ಸ್ ಹಾಕಿದ್ದಾರೆ, ಮಧ್ಯದಲ್ಲಿ ಒಂದು ಗೋಲ್ಡ್ ಗುಂಡು ಕೊಟ್ಟಿದ್ದಾರೆ. ಈ ಥರ ಮೂರು ಹತ್ರ ಕೊಟ್ಟಿದ್ದಾರೆ ನೋಡಿ, ತುಂಬ ಸುಂದರವಾಗಿದೆ. ಅದಕ್ಕೆ ಉತ್ತರ ಕರ್ನಾಟಕ ಕಡೆ ಬಳಸುವಂಥ ತಾಳಿ ಕೂಡ ಹಾಕಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ನನಗಂತೂ ಇದು ತುಂಬ ಇಷ್ಟ ಆಯಿತು ನೋಡಿ. ಈ ಥರ ಡಿಸೈನ್ನ ನೀವು ತುಂಬ ಜನ ಕೇಳ್ತಾ ಇದ್ರಿ ಕೂಡ, ಇವಾಗ ಬಂದಿದೆ. ಬೇಗನೆ ಆರ್ಡ್ರ್ ಮಾಡಿ, ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀವಿ. ಇದ್ರ ಬೆಲೆ ತಾಳಿ ಮತ್ತು ಚೈನ್ ಎರಡು ಸೇರಿಬಿಟ್ಟು 1300 ರೂಪಾಯಿಗೆ ಕೊಡ್ತಾ ಇದ್ದೀವಿ. 2 ವರ್ಷ ವ್ಯಾರಂಟಿ ಇರುತ್ತೆ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಕ್ಕೆ ಹೋಗಬೇಡಿ, ಹಾಕಿದರೆ ಬೇಗನೆ ಕಲರ್ ಹಾಳಾಗುತ್ತೆ. ಇದಕ್ಕೆ ನಾವು ವ್ಯಾರಂಟಿ ಕೊಡೋದಿಲ್ಲ. ನೆಕ್ಸ್ಟು ಡಿಸೈನು 3 ಗ್ರಾಮ್ ಗೋಲ್ಡ್ ಗುಂಡಿನ ಹಾರ. ತುಂಬ ಚೆನ್ನಾಗಿದೆ ಅಲ್ವಾ ಡಿಸೈನ್ ಮಾತ್ರ. ಪದಕದಲ್ಲಿ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟಿದ್ದಾರೆ, ಮೇಲೆ ಅರ್ಧ ಚಂದ್ರನ ಡಿಸೈನ್ ಕೊಟ್ಟಿದ್ದಾರೆ ನೋಡಿ. ಎರಡು ಪದಕವನ್ನು ಕೊಟ್ಟಿದ್ದಾರೆ ಈ ಗುಂಡಿನ ಹಾರಕ್ಕೆ. ಇಲ್ಲಿ ಎಷ್ಟೊಂದು ಅಂದರೆ ಒಂದು ಎರಡು ಥರ ಗುಂಡುಗಳನ್ನು ಬಳಸಿದ್ದಾರೆ. ಒಂದು ಕರ್ಬೂಜದ ಗುಂಡುಗಳಿದೆ, ಇನ್ನೊಂದು ಸ್ಟೋನ್ ಗುಂಡುಗಳನ್ನು ಕೊಟ್ಟಿದ್ದಾರೆ ನೋಡಿ. ಅಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನ್ಗಳೇ ಆಗಿರುತ್ತೆ. ಇದು ಬರೋಬ್ಬರಿ 32 ಇಂಚ್ವರೆಗೂ ಬರುತ್ತೆ ನೋಡಿ. ಇದ್ರ ಬೆಲೆ 2800 ರೂಪಾಯಿ ಆಗುತ್ತೆ. ಹಾಗೆ 5 ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ. ನೀವು ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮ್ಗದು ಹಾಕಲಿಲ್ಲ ಅಂತಂದರೆ ಎಷ್ಟು ವರ್ಷ ಆದ್ರೂ ಕೂಡ ನೀವು ಹಾಕ್ಕೋಬೋದು, ಏನೂ ಆಗೋದಿಲ್ಲ. ಆದರೆ ದಯವಿಟ್ಟು ಸೋಪ್ ಪೌಡ್ರು, ಬಿಸಿನೀರು, ಶಾಂಪೂಯಿಂದ ಅವಾಯ್ಡ್ ಮಾಡಿ. Next design real gold polish ಕೊಟ್ಟಿರುವಂಥ ಶಾರ್ಟ್ ನೆಕ್ಲೆಸ್ ನೋಡಿ, ತುಂಬ ಚೆನ್ನಾಗಿದೆ ಡಿಸೈನು. ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ ನೋಡ್ಬೋದು. ಇದು ಒಂದು ಹಾಕಿದರೆ ಸಾಕು, ಕೊಳಲು ತುಂಬೋಗ್ಬಿಡುತ್ತೆ. ಯಾವ ಥರ ಡಿಸೈನ್ ಇದೆ ನೋಡಿ. ಮಧ್ಯದಲ್ಲಿ ಗ್ರೀನ್ ಕಲರು ಮತ್ತು ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ. ಅದು ಅಂತೂ ತುಂಬ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಇದ್ರ ಬೆಲೆ 1000 ರುಪೀಸ್ ಆಗುತ್ತೆ. ಬರೀ 1000 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ, ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು. ಇದು ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಇಷ್ಟ ಆದ ತಕ್ಷಣ ಬೇಗನೆ ಆರ್ಡ್ರ್ ಮಾಡಿ. ಇವತ್ತು ನಾನು ತೋರಿಸಿರುವಂಥ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದಾವೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ಥರ ಮತ್ತೊಂದಿಷ್ಟು ವಿಡಿಯೋಗಳೊಂದಿಗೆ ಸಿಗ್ತೀನಿ ರೀ. ಎಲ್ಲರಿಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ.